ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ ಅವರ ಬಗ್ಗೆ ಅವಹೇಳನಕಾರಿ ಸಂದೇಶ ರವಾನೆ ಮಾಡಿರುವ ವಕೀಲ ವಿದ್ಯಾಧರ್ ಗೌಡ ವಿರುದ್ಧ ಜಿಲ್ಲೆಯ ಜನತೆ ರೊಚ್ಚಿಗೆದ್ದಿದ್ದಾರೆ. ಆರೋಪಿ ಗಡಿಪಾರಿಗೆ ಎಲ್ಲ ಜಾತಿ ಧರ್ಮದವರಿಂದಲೂ ಹೆಚ್ಚಿನ ಒತ್ತಾಯ ಕೇಳಿಬಂದಿದೆ. ಜಿಲ್ಲೆಯಲ್ಲಿ ಅಶಾಂತಿ ಸೃಷ್ಟಿಸುವವರ ವಿರುದ್ಧದ ಹೋರಾಟಕ್ಕಾಗಿ ಅಸ್ತಿತ್ವಕ್ಕೆ ಬಂದಿರುವ ಕೊಡಗು ಸರ್ವ ಜನಾಂಗದ ಒಕ್ಕೂಟ ನೀಡಿದ್ದ ಕೊಡಗು ಬಂದ್ ಕರೆಗೆ ಜಿಲ್ಲೆಯ ಜನತೆ ಓಗೊಟ್ಟು ಸ್ಪಂದಿಸಿದ್ದಾರೆ. ಇತ್ತ ಒಕ್ಕೂಟದ ವತಿಯಿಂದ ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಬೃಹತ್ ಮಾನವ ಸರಪಳಿ ರಚಿಸಿ ಪ್ರತಿಭಟಿಸಲಾಯಿತು. ಕೆಲಹೊತ್ತು ರಸ್ತೆ ತಡೆ ನಡೆಸಿ ಬಳಿಕ ಜಿಲ್ಲಾಡಳಿತ ಭವನದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತು. ಪ್ರತಿಭಟನಾಕಾರರು ವಿದ್ಯಾಧರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಬೇಕು, ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ವಿದ್ಯಾಧರನಿಗೆ ಮಾಡಲೇಬೇಕು, ಮಾಡಲೇಬೇಕು.
ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮಾತನಾಡಿದ ಒಕ್ಕೂಟದ ಸಂಚಾಲಕ ರಾಜೀವ್ ಬೋಪಯ್ಯ, ಜಿಲ್ಲೆಯಲ್ಲಿ ಶೇಕಡ ತೊಂಬತ್ತರಷ್ಟು ಬಂದ್ ಯಶಸ್ವಿಯಾಗಿದೆ. ವೀರ ಸೇನಾನಿಗಳ ಮೇಲಿರುವ ಅಭಿಮಾನ ಗೌರವಕ್ಕಾಗಿ ಬಂದ್ಗೆ ಜನತೆ ಬೆಂಬಲ ಕೊಟ್ಟಿದ್ದಾರೆ. ವಿದ್ಯಾಧರ್ಗೆ ಶಿಕ್ಷೆ ವಿಧಿಸುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಕೂಡಲೇ ಆರೋಪಿಯನ್ನು ಬಂಧಿಸುವಂತೆ ಒತ್ತಾಯಿಸಿದರು.
ಸರ್, ಬಂದು ನಮಗೆ ಕಾಣುವ ಹಾಗೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಯಶಸ್ವಿ ಅಂತ ಹೇಳ್ತೇವೆ. ಯಾಕೆಂತ ಹೇಳಿದ್ರೆ ಕೆಲವೊಂದು ಕಡೆ ಸ್ವಲ್ಪ ಓಪನ್ ಇರ್ಬೋದು. ಯಾಕೆಂತೇಳಿದ್ರೆ ನಾವು ಒತ್ತಾಯಪೂರ್ವಕ ಮಾಡಲಿಕ್ಕೆ ಹೋಗಲಿಲ್ಲ. ಆ ಕಾರಣದಿಂದ ಬಂದು ಯಶಸ್ವಿ ಅಂತ ಯೋಚನೆ ಮಾಡಿದ್ವಿ. ಈಗಾಗಲೇ ನಾನು ತಿಳಿಸಿದ್ದೆ, ಒಂದು ಸಂಘಟನೆ ಹುಟ್ಟಾಕಿ ಆ ಬಂಧನ ಕರೆದು ಇಷ್ಟೊಂದು ಯಶಸ್ವಿ ಆಗಿದ್ದು ಕೊಡಗಿನಲ್ಲಿ ಇದೇ ಮೊದಲು ಅಂತ ಆಗಿರ್ಬೋದು. ಅದು ನಾವು ಕರೆದ ಬಂದಿಗೆ ಅನ್ನೋದಕ್ಕಿಂತ ಅವರ ಮೇಲೆ ಇರುವಂಥ ಗೌರವಕ್ಕೆ ಅಂತ ನಾವು ಯೋಚನೆ ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಜನಾಂಗಕ್ಕೆ ಬೇಕಾದಂಥ, ದೇಶಕ್ಕೆ ಬೇಕಾದಂಥ, ವಿಶ್ವಕ್ಕೆ ಬೇಕಾದಂಥ ಫೀಲ್ಡ್ ಮಾರ್ಷಲ್ ಮತ್ತು ಜನರಲ್ ಇರೋದರಿಂದ ನಮಗೆ, ಯಾಕೆಂದರೆ ಅವರ ಮಾಣಿಕ್ಯ ಅಂತ ಕರೀತಾರೆ. ಆ ಕಾರಣದಿಂದಾಗಿ ನಾವು ಕರೆದ ಬಂದಿಗಿಂತಲೂ ಅವರ ಆದರ್ಶ ಕೊಡಗಿಗೆ ಬೇಕನ್ನೋದನ್ನು ಜನ ತೋರಿಸಿದ್ದಾರೆ. ಅಂಥ ವ್ಯಕ್ತಿಗಳನ್ನು ನಿಂದಿಸುವಂಥ ನಿಂದಿಸಿದಂಥ ಯಾರು ವಿದ್ಯಾಧಾರಿದ್ದಾರೆ ಅವ್ರನ್ನ ಮೇಲೆ ಏನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಇಲಾಖೆಗೆ ಮನವಿಯನ್ನು ಮಾಡಿದ್ದೇವೆ. ಅದಾಗದಿದ್ದ ದಿನಗಳಲ್ಲಿ ನಾವು ಈ ಹೋರಾಟವನ್ನು ಇಲ್ಲಿಗೆ ಕೈ ಬಿಟ್ಟಿಲ್ಲ. ಯಾಕೆಂತೇಳಿದ್ರೆ ಪ್ರತಿಯೊಂದು ಬಂದೋ ಒಂದು ಹೋರಾಟವನ್ನು ಪ್ರೊಟೆಸ್ಟ್ ಕರೆದುಬಿಟ್ಟು ಆ ದಿನ ಭಾಷಣ ಮಾಡಿ ಬಿಟ್ಟು ಹೋಗ್ತೇವೆ. ಇದು ಆದಿಲ್ಲ. ಇವತ್ತಿಂದನೂ ಕೆಲಸ ನಡೀತಾನೆ ಇರ್ತದೆ. ಆ ದಿನ ನಾವು ಏ ಅವ್ರಿಗೆ ಏನು ಪನಿಷ್ಮೆಂಟ್ ಆಗುತ್ತೆ ಅಂತ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಏನನ್ನು ಮಾಡಬೇಕಂತ ಹೇಳೋದನ್ನು ನಿರ್ಧಾರ ಮಾಡ್ತೇವೆ. ಇನ್ನು ನಿಮ್ಮ ಮುಖಾಂತರ ಒಂದು ವಿಚಾರವನ್ನು ತಿಳಿಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಇದಕ್ಕೆ ಯಶಸ್ವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಮತ್ತು ಎಲ್ಲ ಸಂಘಟನೆಗಳಿಗೂ ಇದನ್ನು ನಾವು ಅವರ ಒಂದು ಪ್ರಯತ್ನದ ಫಲ, ಅವರಿಟ್ಟುವಂಥ ಗೌರವದ ಫಲ, ಯಾರಿಗೆ ಫೀಲ್ಡ್ ಮಾರ್ಷಲ್ ಜ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯವರಿಗೆ ಇಟ್ಟಂಥ ಒಂದು ಇದು ಕೊಡಗಿನ ಮೇಲೆ ಇಟ್ಟುವಂಥ ಪ್ರೀತಿ ವಿಶ್ವಾಸದ ಫಲ ಇವತ್ತು ನಾವು ಕಂಡಿದ್ದೇವೆ ಅಂತ ಹೇಳ್ತಾ ಅವರಿಗೆ ಬ ಅವ್ರನ್ನ ಬಂಧಿಸಲೇಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೀವಿ.
ಇದೇ ಸಂದರ್ಭ ಕನಿಷ್ಠ ಆರು ತಿಂಗಳ ಕಾಲ ಆರೋಪಿಯನ್ನು ಕೊಡಗಿನಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಜಿಲ್ಲಾಡಳಿತ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಜನತೆಯ ಆಗ್ರಹವನ್ನು ಸರ್ಕಾರಕ್ಕೆ ಮುಟ್ಟಿಸಿ ಜಿಲ್ಲಾಡಳಿತ ವತಿಯಿಂದ ತುರ್ತಾಗಿ ನಿಯಮಾನುಸಾರ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಡಿಸಿ ಐಶ್ವರ್ಯ ಭರವಸೆ ನೀಡಿದರು.
ಜನಾಂಗದ ಒಕ್ಕೂಟದವರು ಇವತ್ತು ನಮಗೆ ಮನವಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಖಂಡಿತ ಸರ್ಕಾರದ ಮಟ್ಟಕ್ಕೆ ತಲುಪಿಸ್ ತಲುಪಿಸ್ತೀವಿ ಮತ್ತು ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ರೀತಿಯ ನಿಯಮಾನುಸಾರ ಏನು ಕ್ರಮವನ್ನು ಕೈಗೊಳ್ಬೋದು ಅದನ್ನು ಖಂಡಿತ ಕೈಗೊಳ್ತೀವಿ, ಅತಿ ತುರ್ತಾಗಿ ಕೈಗೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿರ್ಬೋದು ಅಥವಾ ಜನರಲ್ ಕೆ ತಿಮ್ಮಯ್ಯ ಅವರಿರ್ಬೋದು, ಅವರು ಎಲ್ಲರಿಗೂ ಇಡೀ ದೇಶಕ್ಕೆ ಆದರ್ಶಪ್ರಾಯ. ಆದ್ದರಿಂದ ಇದ್ರ ಬಗ್ಗೆ ಖಂಡಿತ ನಾವು ಜಿಲ್ಲಾಡಳಿತದಿಂದ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅದನ್ನು ಕೈಗೊಳ್ತೀವಿ.
ಪ್ರತಿಭಟನೆಯಲ್ಲಿ ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ, ಪ್ರಮುಖರಾದ ಉಳಿಯಡ ಪೂವಯ್ಯ, ಬೊಟ್ಟಂಗಡ ಜಪ್ಪು, ಮಾಳೇಟಿರ ಶ್ರೀನಿವಾಸ್, ಕುಪ್ಪಂಡ ವಸಂತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಪಾಲ್ಗೊಂಡಿದ್ದರು.